ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಆ ಮೊದಲನೇ ಗ್ರೂಪ್ನಲ್ಲಿ ತಿಳಿಸಿದಂತೆ ಕೃಷ್ಣಾಮೃತ ಮಹಾರ್ಣವಕ್ಕೆ ಅನೇಕ ಜನರು ವ್ಯಾಖ್ಯಾನವನ್ನು ರಚನೆ ಮಾಡಿದ್ದಾರೆ. ಸುಮರ್ಜಿ ಆಚಾರ್ಯರು, ಕೃಷ್ಣಾಚಾರ್ಯರು, ಈ ರೀತಿಯಾಗಿ ಅನೇಕ ಜನ ವ್ಯಾಖ್ಯಾನವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಬಹುತೇಕ ಪುಸ್ತಕಗಳಲ್ಲಿ ಇರುವುದು ಹಿಂದೆ ಮಾಡಿದಂತಹ ಸುಮಾರು ಎರಡು ನೂರ ಮೂವತ್ತ ಎಂಟು ಶ್ಲೋಕಗಳು ಮಾತ್ರ. ಒಟ್ಟು ಹದಿನೆಂಟು ವ್ಯಾಖ್ಯಾನಗಳು ರಚನೆ ಆಗಿದ್ದಾವೆ ಕೃಷ್ಣಾಮೃತ ಮಹಾರ್ಣವದ ಮೇಲೆ. ಅದರಲ್ಲಿ ಸುಮಾರು ಮೂರ್ನಾಲ್ಕು ವ್ಯಾಖ್ಯಾನಗಳು ಇವತ್ತು ಉಪಲಬ್ಧ ಇಲ್ಲ. ಉರುವ ಇರುವಂತಹ ಕೆಲವು ಇದರಲ್ಲಿ ಇರುವುದು ಇನ್ನೂರ ಮೂವತ್ತೆಂಟು ಶ್ಲೋಕ. ಏನು ಕೃಷ್ಣಾಚಾರ್ಯರು ಅನ್ನುವಂತಹ ಸ್ಮೃತಿ ಮುಕ್ತಾವಳಿ ಅನ್ನುವಂತಹ ಪ್ರಸಿದ್ಧ ಧರ್ಮಶಾಸ್ತ್ರ ಗ್ರಂಥ, ಅದನ್ನು ಬರೆದಂತಹ ಅವರು ಕೃಷ್ಣಾಚಾರ್ಯರು. ಮತ್ತು ಇನ್ನೊಬ್ಬರ ವ್ಯಾಖ್ಯಾನದಲ್ಲಿ ಉಳಿದ ಐವತ್ತಾರು ಐವತ್ತೇಳು ಶ್ಲೋಕಗಳು ಹೆಚ್ಚು ಉಪಲಬ್ಧ ಇವೆ. ಅವೆಲ್ಲವೂ ಕೂಡ ವಾಸ್ತವಿಕವಾಗಿ ಬೇರೆ ಬೇರೆ ಪುರಾಣದ ಇರುವಂತಹ ಶ್ಲೋಕಗಳೇನೆ. ಕೆಲವೊಂದು ಹಸ್ತಪ್ರತಿಗಳಲ್ಲಿ ಉಪಲಬ್ಧ ಇದೆ, ಕೆಲವೊಂದು ಹಸ್ತಪ್ರತಿಗಳಲ್ಲಿ ಇಲ್ಲ. ಹಾಗಾಗಿ ಆ ಹೆಚ್ಚಿನ ಆ ಐವತ್ತೆಂಟು ಶ್ಲೋಕಗಳನ್ನ ಇಂದಿನಿಂದಾಗಿ ಚಿಂತನೆ ಮಾಡ್ತಾ ಹೋಗೋಣ. ಪಾಠ ಮುಗಿದ ಮೇಲೆ ಮತ್ತೆ ಪಾರಾಯಣ ಎಂಬುದು ನಡೆಯುತ್ತೆ. ಆ ಶ್ಲೋಕಗಳನ್ನು ಹೇಳುತ್ತೇನೆ, ನೀವು ಕೂಡ ಹೇಳಿ. ಸಕೃದಭ್ಯರ್ಚಿತೋ ಯೇನ ದೇವದೇವೋ ಜನಾರ್ದನಃ ಯತ್ಕೃತಂ ತತ್ಕೃತಂ ತೇನ ಸಂಪ್ರಾಪ್ತಂ ಪರಮಂ ಪದಂ. ಈ ಶ್ಲೋಕದ ತಾತ್ಪರ್ಯ ಏನಂತ ಹೇಳಿದ್ರೆ, ಇದೇ ಭಾವವುಳ್ಳಂತಹ ಎರಡು ಮೂರು ಶ್ಲೋಕಗಳು ಹಿಂದೆ ಬಂದಿವೆ ಪೂಜೆಯ ಮಹತ್ವ ತಿಳಿಸ್ಬೇಕಾದ್ರೆ. ಸಕೃದಭ್ಯರ್ಚಿತೋ ಏನ ದೇವದೇವೋ ಜನಾರ್ದನಃ ಅಂತ ಆ ಪರಮಾತ್ಮನನ್ನ ಒಂದು ಬಾರಿಯಾದರೂ ಕೂಡ ಭಕ್ತಿಯಿಂದ, ಶ್ರದ್ಧೆಯಿಂದ, ಶಾಸ್ತ್ರೋಕ್ತ ವಿಧಿವಿಧಾನಗಳಿಂದಾಗಿ ಪೂಜೆ ಮಾಡಿದರೂ ಸಾಕು ಅಂತೆ. ಅದೇನಾಗುತ್ತೆ, ಯತ್ಕೃತಂ ತತ್ಕೃತಂ ತೇನ, ಅವನು ಜೀವನದಲ್ಲಿ ಒಳ್ಳೆ ಸಾರ್ಥಕ ವ್ಯಕ್ತಿ ಆಗ್ತಾನೆ ಅಂತ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮ ಈ ಕೈಗಳನ್ನು ಇತ್ಯಾದಿ ಎಲ್ಲ ಅಂಗಗಳನ್ನು ಕೂಡ ದಯಪಾಲಿಸಿರುವುದು ಅವನನ್ನು ಪೂಜೆ ಮಾಡಿ ಸಾಧನೆ ಮಾಡಲಿ ಅನ್ನುವಂಥ ಉದ್ದೇಶದಿಂದಾಗಿ. ಹಾಗಾಗಿ ಆ ರೀತಿಯಾಗಿ ಯಾರು ಪೂಜೆಯನ್ನು ಮಾಡ್ತಾನೋ ಆ ವ್ಯಕ್ತಿ ಏನಾಗ್ತಾನೆ, ಕೃತಕೃತ್ಯನಾಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಂಪ್ರಾಪ್ತಂ ಪರಂಪದಂ, ವಿಶೇಷವಾಗಿ ಆ ಪರಮಾತ್ಮನ ಉತ್ತಮವಾದಂತಹ ಲೋಕಗಳನ್ನ ಆ ವ್ಯಕ್ತಿ ಪಡಿತಾನೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ.
ಮುಂದಿನ ಶ್ಲೋಕ, ವಿಷ್ಣೋರ್ ನೈವೇದ್ಯ ಶೇಷೇಣ ಯೋ ಭುನಕ್ತಿ ದಿನೇ ದಿನೇ ಸಿಕ್ಥೇ ಸಿಕ್ಥೇ ಭವೇತ್ ಪುಣ್ಯಂ ಚಾಂದ್ರಾಯಣ ಶತಾಧಿಕಂ. ನಾವು ಹಿಂದೆ ನೈವೇದ್ಯ ಪ್ರಕರಣದಲ್ಲಿ ಕೇಳಿದ್ವಿ, ವಿಶೇಷವಾಗಿ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಪದಾರ್ಥಗಳನ್ನು ಮಾತ್ರ ಸ್ವೀಕಾರ ಮಾಡಬೇಕು. ಅನ್ಯ ದೇವಸ್ಯ ನೈವೇದ್ಯಂ ಭುಕ್ತ್ವಾ ಚಾಂದ್ರಾಯಣಂ ಚರೇತಂತ ಬೇರೆ ದೇವತೆಗಳಿಗೆ ನೈವೇದ್ಯ ಮಾಡಿದ್ದನ್ನು ಸ್ವೀಕಾರ ಮಾಡಿದರೆ ಅದರಿಂದ ಚಾಂದ್ರಾಯಣ ವ್ರತವನ್ನು ಮಾಡಬೇಕು ಅಂತ ಕೇಳಿದ್ವಿ. ಈಗ ಹೇಳ್ತಾ ಇದ್ದಾರೆ, ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಪದಾರ್ಥಗಳನ್ನ ಯಾರು ಪ್ರತಿನಿತ್ಯ ಅವನು ಸ್ವೀಕಾರ ಮಾಡ್ತಾನೋ ಅವನಿಗೆ ಸಿಕ್ಥೇ ಸಿಕ್ಥೇ ಲಭೇತ್ ಪುಣ್ಯಂ ಅಂತ ಒಂದೊಂದು ತುತ್ತಿನಲ್ಲಿಯೂ ಕೂಡ ಚಾಂದ್ರಾಯಣ ವ್ರತಗಳನ್ನು ಮಾಡಿದಂತಹ ವಿಶೇಷವಾದಂತಹ ಪುಣ್ಯ ಸಿಗುತ್ತೆ. ಹಾಗಾಗಿ ಆ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಪದಾರ್ಥಗಳನ್ನ ಅವನು ಸ್ವೀಕಾರ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ನೈವೇದ್ಯಶೇಷಂ ತುಳಸೀ ವಿಮಿಶ್ರಿತಂ ವಿಶೇಷತಃ ಪಾದಜಲೇನ ಸಿಕ್ತಂ ಯೋಷ್ಣಾತಿ ನಿತ್ಯಂ ಪುರತೋ ಮುರಾರೇಹೇ ಪ್ರಾಪ್ನೋತಿ ಯಜ್ಞಾಯುತ ಕೋಟಿ ಪುಣ್ಯಂ. ನೈವೇದ್ಯಶೇಷಂ ತುಳಸಿ ವಿಮಿಶ್ರಿತಂ ಅಂತ ಅಂದ್ರೆ ಆ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಅನ್ನವನ್ನ ಅದರಲ್ಲಿ ವಿಶೇಷವಾಗಿ ತುಳಸಿ ವಿಮಿಶ್ರಿತಂ, ತುಳಸಿಯ ಆ ನೈವೇದ್ಯದ ಮೇಲೆ ತುಳಸಿನ ಹಾಕೊಳ್ಬೇಕು ಅಂತ ತಾತ್ಪರ್ಯ. ನೈವೇದ್ಯದ ಮೇಲೆ ತುಳಸಿ ಹಾಕಿರ್ತೇವೆ, ಅದಾದ ಮೇಲೆ ನಾವು ಊಟ ಮಾಡ್ಬೇಕಾದ್ರೂ ಕೂಡ ಅದಕ್ಕೆ ಅನ್ನಕ್ಕೆ ತೀರ್ಥ ಮತ್ತು ಪರಮಾತ್ಮನ ಸಮರ್ಪಣೆ ಮಾಡಿದಂತಹ ತುಳಸಿ ಇದೆಲ್ಲವನ್ನು ಕೂಡ ಹಾಕೊಳ್ಬೇಕು ಅಂತ. ಹೀಗೆ ನೈವೇದ್ಯ ಶೇಷಂ ತುಳಸಿ ವಿಮಿಶ್ರಿತಂ ವಿಶೇಷತಃ ಪಾದಜಲೇನ ಸಿಕ್ತಂ. ಪಾದಜಲ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ತೀರ್ಥ. ಹೀಗೆ ಆ ನಾವು ಊಟ ಮಾಡ್ಬೇಕಾದ್ರೆ ಎಲೆಯಲ್ಲಿ ಬಡಿಸ್ಕೊಂಡ ಮೇಲೆ ಅದಕ್ಕೆ ಪರಮಾತ್ಮನ ತೀರ್ಥವನ್ನ ಅದೇ ರೀತಿಯಾಗಿ ತುಳಸಿಯನ್ನ ಹಾಕಿಕೊಂಡು ಯೋಷ್ಣಾತಿ ನಿತ್ಯಂ ಪುರತೋ ಮುರಾರೇಹೇ ಅಂತ ಅಂದ್ರೆ ಊಟವನ್ನು ಕೂಡ ಪರಮಾತ್ಮನ ಸನ್ನಿಧಿಯಲ್ಲೇ ಮಾಡಬೇಕು. ಆ ರೀತಿಯಾಗಿ ಮನೆಯಲ್ಲಿ ಸಾಲಗ್ರಾಮಾದಿಗಳ ಸನ್ನಿಧಾನ ಇರಬೇಕು.
ಅಂತಹ ಸನ್ನಿಧಾನದಲ್ಲಿ ವಿಶೇಷವಾಗಿ ಭೋಜನವನ್ನು ಸ್ವೀಕಾರ ಮಾಡಿದಾಗ ಅದರಿಂದ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೆ ಅಂತ ಹೇಳಿದ್ರೆ, ಪ್ರಾಪ್ನೋತಿ ಯಜ್ಞಾಯುತ ಕೋಟಿ ಪುಣ್ಯಂ ಅಂತ. ಅಯುತ ಅಂತ ಹೇಳಿದ್ರೆ ಹತ್ತು ಸಾವಿರ ಅಂತ. ಕೇವಲ ಹತ್ತು ಸಾವಿರ ಅಲ್ಲ, ಅಯುತ ಕೋಟಿ ಅಂದ್ರೆ ಹತ್ತು ಸಾವಿರ ಕೋಟಿಗಳಷ್ಟು ಹೋಮವನ್ನು ಮಾಡಿದಂತಹ ಫಲ ಎಂಬುದು ಯಾವುದರಿಂದ ಬರುತ್ತೆ? ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನು ಸ್ವೀಕಾರ ಮಾಡೋದರಿಂದಾಗಿ ಬರುತ್ತೆ. ಹಾಗಾಗಿ ಅವಶ್ಯವಾಗಿ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನ ಅದಕ್ಕೆ ಮತ್ತೆ ತೀರ್ಥ ತುಳಸ್ಯಾದಿಗಳನ್ನು ಹಾಕಿಕೊಂಡು ನಾವೇನ್ ಮಾಡ್ಬೇಕು, ಸ್ವೀಕಾರ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸಾಲಗ್ರಾಮ ಶಿಲಾಯತ್ರ ತತ್ರ ಸನ್ನಿಹಿತೋ ಹರಿಹಿ ತತ್ರ ಸ್ನಾನಂ ಚ ದಾನಂ ಚ ವಾರಾಣಸ್ಯಾಹ ಶತಾಧಿಕಂ. ನಾವು ಹಿಂದೆ ಶಾಲಗ್ರಾಮದ ಮಹತ್ವವನ್ನು ಕೇಳ್ಬೇಕಾದ್ರೆ ಕೇಳಿದ್ವಿ. ಶಾಲಗ್ರಾಮ ಶಿಲೆಯನ್ನು ಎಲ್ಲಿ ಒಯ್ತೇವೋ ಆ ಒಂದು ಕ್ಷೇತ್ರ, ಆ ಒಂದು ಪರಿಸರ ಪರಿಶುದ್ಧ ಆಗುತ್ತೆ ಅಂತ. ಅದನ್ನೇ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಶಾಲಗ್ರಾಮ ಶಿಲಾ ಯತ್ರ ತತ್ರ ಸನ್ನಿಹಿತೋ ಹರಿಹಿ ಅಂತ. ಶಾಲಗ್ರಾಮ ಶಿಲೆಯನ್ನು ನಾವು ಎಲ್ಲಿಗೆ ಒಯ್ತೇವೋ ಅಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಎಂಬುದು ಇರುತ್ತೆ ಅಂತ. ಹಾಗಾಗಿ ತತ್ರ ಸ್ನಾನಂ ಚ ದಾನಂ ಚ ವಾರಾಣಸ್ಯಾಹ ಶತಾಧಿಕಂ ಅಂಚ, ಆ ಸಾಲಗ್ರಾಮ ಸನ್ನಿಧಾನ ಇರುವಂತಹ ಒಂದು ಸ್ಥಳದಲ್ಲಿ ನಾವು ಸ್ನಾನವನ್ನು ಮಾಡಿದರೆ ದಾನ, ಭೋಜ ಭೋಜನ, ಪೂಜೆ ಎಲ್ಲವದಕ್ಕೂ ಕೂಡ ವಾರಾಣಸ್ಯ ಶತಾಧಿಕಂ ಅಂತ ಕಾಶಿ ಕ್ಷೇತ್ರಕ್ಕಿಂತ ವಿಶೇಷವಾದಂತಹ ಫಲ ಎಂಬುದು ಅಲ್ಲಿ ಬರುತ್ತೆ ಅಂತ. ಅಂದ್ರೆ ಕಾಶಿ ಕ್ಷೇತ್ರದಲ್ಲಿ ಸ್ನಾನ, ದಾನ, ಜಪಾದಿಗಳನ್ನು ಮಾಡಿದರೆ ಯಾವ ರೀತಿಯ ಫಲ ಎಂಬುದು ಬರುತ್ತೋ ಅದಕ್ಕಿಂತ ಹೆಚ್ಚಿನ ಫಲ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಸಾಲಗ್ರಾಮದ ಸನ್ನಿಧಾನದಲ್ಲಿ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕಾರ್ಯವನ್ನು ಮಾಡಲಿ ಅಲ್ಲಿ ಸಾಲಗ್ರಾಮದ ಸನ್ನಿಧಾನ ಇರಲೇಬೇಕು ಅಂತ. ವಿಶೇಷವಾಗಿ ಗರುಡ ಪುರಾಣದಲ್ಲಿ ಹೇಳುವಂತೆ ಒಬ್ಬ ವ್ಯಕ್ತಿ ಸಾಯುವುದು ನಿಶ್ಚಿತ ಅಂತ ಆದಾಗ, ಅಂದ್ರೆ ಇನ್ನು ಏನು ಪ್ರಯತ್ನ ಮಾಡಿದರೂ ಕೂಡ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದಾಗ ಆ ವ್ಯಕ್ತಿಯ ದೇಹವನ್ನ ಮನೆಯಿಂದ ಹೊರಗಡೆ ತಂದು ಹಾಕ್ಬೇಕು ತುಳಸಿಯ ಗಿಡದ ಹತ್ತಿರ. ಅಷ್ಟು ಮಾತ್ರ ಅಲ್ಲ, ಅವನ ಹತ್ತಿರದಲ್ಲಿ ಸಾಲಗ್ರಾಮವನ್ನು ಇಟ್ಟಿರ್ಬೇಕು ಅಂತೆ. ಆ ಸಾಲಗ್ರಾಮದ ಸನ್ನಿಧಿಯಲ್ಲಿ ಅವನು ಮೃತನಾದಾಗ ಆ ವಿಶೇಷವಾದಂತಹ ಲೋಕಗಳು ಅವನಿಗೆ ಪ್ರಾಪ್ತಿಯಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಎಲ್ಲ ಕರ್ಮಗಳಲ್ಲಿ ಒಂದು ಹೋಮವನ್ನು ಮಾಡ್ಬೇಕಾದ್ರೂ ಕೂಡ ಅಲ್ಲಿ ಸಾಲಗ್ರಾಮವನ್ನು ಇಟ್ಟಿರ್ಬೇಕು, ಶ್ರಾದ್ದವನ್ನು ಮಾಡ್ಬೇಕಾದ್ರೂ ಕೂಡ ಅಲ್ಲಿ ಸಾಲಗ್ರಾಮದ ಸನ್ನಿಧಾನ ಇರಬೇಕು. ಹೀಗೆ ಪ್ರತಿಯೊಂದು ಕಾರ್ಯಗಳಲ್ಲೂ ಕೂಡ ಸಾಲಗ್ರಾಮದ ಸನ್ನಿಧಾನ ಇರಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ಸನ್ನಿಧಾನದಲ್ಲಿ ಮಾಡಿದಂತಹ ಪೂಜೆ, ಶ್ರಾದ್ದ ಇತ್ಯಾದಿಗಳಿಗೆ ವಿಶೇಷವಾದಂತಹ ಪುಣ್ಯ.
ಮುಂದೆ ಏಕಾದಶಿಯ ಬಗ್ಗೆ ಕೆಲವೊಂದಿಷ್ಟು ಅಧಿಕ ಶ್ಲೋಕಗಳು ಇದರಲ್ಲಿ ಉಪಲಬ್ಧ ಇದ್ದಾವೆ. ಅಪೀಷದ್ ದಶಮೀ ವಿದ್ಧ ಸದಾ ತಾಂ ಪರಿವರ್ಜಯೇತ್ ಸುರಾಬಿಂದು ಸಮಾಯುಕ್ತಾಂ ಪ್ರವದಂತಿ ಮನೀಷಿಣಃ. ನಾವು ಹಿಂದೆ ಕೇಳಿದಂತೆ ದಶಮಿಯ ಸ್ಪರ್ಶ ಸ್ವಲ್ಪ ಹೊಂದಿದ್ದರೂ ಕೂಡ ಒಂದು ಗಳಿಗೆ ಒಂದು ಗಳಿಗೆ ಎಷ್ಟಾದರೂ ಕೂಡ, ಅರ್ಥಾತ್ ಇಪ್ಪತ್ನಾಲ್ಕು ನಿಮಿಷ ನಿಮಿಷದಷ್ಟು ದಶಮಿಯ ಸ್ಪರ್ಶ ಇದ್ದರೂ ಕೂಡ ನಾವೇನ್ ಮಾಡ್ಬೇಕು, ಆ ಏಕಾದಶಿಯನ್ನು ಉಪವಾಸ ಮಾಡಬಾರದು. ಹೊರತು ಮರುದಿವಸ ದ್ವಾದಶಿಯನ್ನು ಉಪವಾಸ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸುರಾಬಿಂದು ಸಮಾಯುಕ್ತ, ಹೇಗೆ ಆ ಹೆಂಡದ ಸ್ಪರ್ಶ ಇರುವಂತಹ ಅಮೃತ ಎಂಬುದು ಅದು ಅಪವಿತ್ರ ಆಗುತ್ತೋ ಅದೇ ರೀತಿಯಾಗಿ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿಯು ಕೂಡ ಅದು ಉಪವಾಸ ಮಾಡಲಿಕ್ಕೆ ಯೋಗ್ಯವಾಗುವುದಿಲ್ಲ. ಹಾಗಾಗಿ ಅವಶ್ಯವಾಗಿ ಅಂತಹ ಏಕಾದಶಿಯನ್ನು ಉಪವಾಸವನ್ನು ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇನ್ನು ಮುಂದಿನ ಶ್ಲೋಕ, ಅನ್ನಂ ನಿವೇದಯೇನ್ ಮಖ್ಯಂ ಪ್ರಾಪ್ತೇ ಮಧ್ವಾಸರೇ ಶುಭೆ ತಸ್ಯಾಪಿ ನರಕಃ ಪ್ರಾಪ್ತಿಃ ಕಿಂ ಪುನರ್ಭೋಜನೆ ಕೃತೆ. ವಿಶೇಷವಾಗಿ ಅನ್ನಂ ನಿವೇದಯೇ ಮಖ್ಯಂ ಪ್ರಾಪ್ತೇ ಮಧ್ವಾಸರೇ ಶುಭಂ ಅಂತ ಏಕಾದಶಿಯಂದು ನಾವಂತೂ ಸರ್ವಥ ಊಟ ಮಾಡಬಾರದು, ಅದರಲ್ಲಿ ಏನೂ ಸಂದೇಹ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಅಂದಿನ ದಿನ ಒಂದು ವೇಳೆ ನಾವು ಪರಮಾತ್ಮನಿಗೆ ಅನ್ನಾದಿಗಳನ್ನು ನೈವೇದ್ಯವನ್ನು ಮಾಡಿದರೆ ಅದರಿಂದ ಏನಾಗುತ್ತೆ, ತಸ್ಯಾಪಿ ನರಕ ಪ್ರಾಪ್ತಿ ಕಿಂ ಪುನರ್ಭೋಜನೆ ಕೃತೆ ಅಂತ. ಪರಮಾತ್ಮನಿಗೆ ಅನ್ನವನ್ನು ನೈವೇದ್ಯ ಮಾಡಿದರೇನೆ ಅವತ್ತು ನಮಗೆ ಏನಾಗುತ್ತೆ, ಪಾಪ ಎಂಬುದು ಬರುತ್ತೆ. ಇನ್ನು ಕಿಂ ಪುನರ್ಭೋಜನೆ ಕೃತೆ ಅಂತ, ಇನ್ನು ಊಟ ಮಾಡಿದರೆ ಪಾಪ ಬರುತ್ತೆ ಅಂತ ಕೇಳಬೇಕಾ ಅಂತ ಇದು ಪರಮಾತ್ಮನ ಹೇಳ್ತಾ ಇರುವಂತಹ ಮಾತು. ಹಾಗಾಗಿ ಪರಮಾತ್ಮನಿಗೂ ಅಂದು ನಾವು ಅನ್ನಾದಿಗಳನ್ನ ನೈವೇದ್ಯ ಮಾಡಬಾರದು, ನಾವಂತೂ ಸ್ವೀಕಾರ ಮಾಡಲೇಬಾರದು, ಅದರಲ್ಲಿ ಯಾವುದೇ ರೀತಿಯಂತಹ ವಿಚಾರ ಇಲ್ಲ. ಹಾಗಾಗಿ ಹರಿ ದಿವಸದಂದು ಯಾವುದೇ ರೀತಿಯಾದ ಪದಾರ್ಥಗಳನ್ನು ಸ್ವೀಕಾರ ಮಾಡಬಾರದು ಎಂಬುದಾಗಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಇಲ್ಲಿಗೆ ಈ ಶ್ಲೋಕಗಳ ಅರ್ಥ ಚಿಂತನೆಯನ್ನು ಮುಗಿಸೋಣ. ಮುಂದೆ ಆ ಮೊದಲನೇ ಶ್ಲೋಕದಿಂದ ಪಾರಾಯಣ ಎಂಬುದು.